ಏನ್ ಕ್ಷಮೆ ಕೇಳ್ಬೇಕಂತೀರ ಅವ್ರು?
ನಮ್ಮ ನಾಯಕರು ಕ್ಷಮೆ ಕೇಳಬೇಕು. ಕ್ಷಮೆ ಕೇಳಿಲ್ಲ ಅಂದ್ರೆ ನಾವು ಅವ್ರ ವಿರುದ್ಧ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನ ನಾವು ಮಾಡ್ತೇವೆ. ನಮ್ಮ ಸಮುದಾಯದ ವತಿಯಿಂದ ಅವರ ಅಭಿಮಾನಿಗಳಾಗಿ, ಅವರ ಒಂದು ಫಾಲೋವರ್ಸ್ ಆಗಿ ನಾವು ಇವತ್ತು ಅವ್ರೇನಾದ್ರೂ ಕ್ಷಮೆ ಕೇಳಿಲ್ಲ ಅಂದ್ರೆ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನ ಮುಂದಿನ ದಿನದಲ್ಲಿ ಹಗರಿಬೊಮ್ಮನಹಳ್ಳಿಯಲ್ಲಿ ನಾವು ಮಾಡ್ತೇವೆ.
ವಾಲ್ಮೀಕಿ ಸಮಾಜದ ಚಳವಳಿ ರಾಜಣ್ಣ ಅಂತೇಳಿ ಅವ್ರಾಗ್ಲೇ ಕರೆ ಕೊಟ್ಟಿದ್ದಾರೆ. ಜನಾರ್ದನ್ ರೆಡ್ಡಿ ಅವರು ಕ್ಷಮೆ ಕೇಳಿಲ್ಲ ಅಂದ್ರೆ ನಾವು ಎಲ್ಲಾ ದಲಿತ ಸಮಾಜದವರು ಒಗ್ಗೂಡಿ ಒಂದು ರಾಜ್ಯ ಮಟ್ಟದಲ್ಲಿ ಪ್ರೊಟೆಸ್ಟ್ ಮಾಡಬೇಕು ಅಂತ ಒಂದು ನಿರ್ಧಾರ ಆಗಿದೆ.
ಹಂಗಿದ್ದಾಗ ಒಬ್ಬ ಪರಿಶಿಷ್ಟ ಪಂಗಡ ಹಿಂದುಳಿದ ವರ್ಗದನ್ನ ಒಂದು ಮೀಡಿಯಾ ಮುಂದೆ ಆತೇನ ಮಾತಾಡಿದ್ರೆ ಅದನ್ನ ಹಿಂದಿರ್ತಕ್ಕಂಥ ವಿಷಯಗಳನ್ನ ಕೆಡಿಕ್ ಮಾತಾಡೋದು, ಅದನ್ನ ಹಿಂದೆ ಹಿಂಗ್ ಇದ್ದ, ಆ ಸೂರ್ಯ ಹಿಡ್ಕಂದದ್ದ, ಚಾಕು ಹಿಡ್ಕಂದದ್ದ, ಕೊಲೆ ಮಾಡ್ತದ್ದ, ಜೈಲಿಗೆ ಹೋಗ್ತದ್ದ, ಇಲ್ಲ ಬೀದಿಯಲ್ಲಿ ಹೆಣ ಆಗ್ತದ ಅಂತ ವಿಷಯಗಳನ್ನ ಚರ್ಚೆ ಮಾಡಬಾರ್ದು. ಒಬ್ಬ ಧೀಮಂತ ನಾಯಕ ಬೆಳೆದಿರ್ತಕ್ಕಂಥ
ದುಃಖದ ಸಂಗತಿ. ಅವ್ರು ವೈಯಕ್ತಿಕವಾಗಿ ಏನೇ ಇರಲಿ, ನಾವು ಅದ್ರ ಬಗ್ಗೆ ನಾವು ಮಾತಾಡಕ್ ಹೋಗಲ್ಲ. ಆದ್ರೆ ಶ್ರೀರಾಮುಲು ತಳಮಟ್ಟದಿಂದ ಬಂದಂತ ಒಬ್ಬ ಹಿಂದುಳಿದ ನಾಯಕ, ಅಂತ ಒಬ್ಬ ನಾಯಕನನ್ನ ನಾನೇ ಬೆಳೆಸ್ದೆ ಅಂತೇಳಿ ಇಡೀ ಒಂದು ಸಮಾಜಕ್ಕೆ ಒಂದು ಅಗೌರವ ತರೋ ರೀತಿಯಲ್ಲಿ ಮಾತಾಡಿದ್ರು. ಇದು ಬಹಳ ನೋವಿನ ಸಂಗತಿ. ಯಾಕೆಂದ್ರೆ ಶ್ರೀರಾಮುಲು ಒಬ್ಬ ಹುಟ್ಟು ಹೋರಾಟಗಾರರು ಅವರೆಲ್ಲ. ಅವರು ಕೇವಲ ರಾತ್ರಿ ಕಂಡು ಬೆಳಗ್ಗೆ ಒಬ್ಬ ನಾಯಕನಾಗಿ ಬೆಳೆದಿಲ್ಲ. ಕಾರ್ಪೊರೇಷನ್ ಚುನಾವಣೆಯಿಂದ ಹಿಡಿದು ಇವತ್ತು ರಾಜ್ಯದ ಒಬ್ಬ ಪ್ರಭಾವಿ ಸಚಿವನಾಗಿ ಅವರು ಈ ನಾಡಿಗೆ ಸೇವೆ ಸಲ್ಲಿಸಿದಂತ ಒಬ್ಬ ನಾಯಕ. ಅಂತವ್ರ ಬಗ್ಗೆ ಅವರು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿದ್ದು ಬಹಳ
ರೆಡ್ಡಿ ಮತ್ತು ಶ್ರೀರಾಮುಲು ಅವರ ಸ್ನೇಹ ತಮಗೆ ಗೊತ್ತಿರ್ತಕ್ಕಂಥ ವಿಚಾರ. ಅವರು ಒಂದು ನಾಣ್ಯದ ಎರಡು ಮುಖಗಳಾಗಿ ಬೆಳೆದು, ಸಣ್ಣವರಿದ್ದಾಗಿಂದಲೂ ಬೆಳೆದು ಈಗ ಅತಿ ಎತ್ತರದ ಮಟ್ಟಕ್ಕೆ ಹೋಗಿದ್ದಾರೆ. ಅಂತ ದೊಡ್ಡವರಿಗೆ ಬುದ್ಧಿ ಹೇಳ್ತಕ್ಕಂಥದ್ದಾಗಲಿ, ಜ್ಞಾನೋದಯ ಮಾಡ್ತಕ್ಕಂಥದ್ದಾಗಲಿ ತಮ್ಮಿಂದ ಆಗದೆ ಇರ್ತಕ್ಕಂಥ ಕೆಲಸ. ಅವರವರಲ್ಲಿ ಅದು ಸರಿ ಹೋಗ್ಬೇಕಾಗಿತ್ತು.
ಅಲ್ಲ, ಪ್ರೆಸ್ ಮೀಟ್ ಹಾಕಿದ್ರೆ ಹೆಂಗೆ?
ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಮುಂದೆ ಬರ್ತೀನಿ.
ಮಾತಾಡ್ರಿ, ಮಾತಾಡ್ರಿ.
ಬರ್ತೀನಿ. ಜನಾರ್ದನ ರೆಡ್ಡಿ ಅವರು ಶ್ರೀರಾಮುಲು ಅವರನ್ನ ಬೆಳೆಸಿಕೊಂಡು ಬೆಳೆದಿರ್ತಕ್ಕಂಥ ಒಬ್ಬ ವ್ಯಕ್ತಿ ನಾನು ಹೇಳ್ತೇನೆ ಖಡಖಂಡಿತವಾಗಿ. ಅವರು ಹಿಂದೆ bjp ಸರ್ಕಾರವನ್ನು ಮಾಡಲಿಕ್ಕೆ, ರಚನೆ ಮಾಡಲಿಕ್ಕೆ, ಯಡಿಯೂರಪ್ಪನ ಮುಖ್ಯಮಂತ್ರಿ ಮಾಡಲಿಕ್ಕೆ ಎಲ್ಲರೂ ಇಬ್ಬರೂ ಕೂಡ ಸಾಕಷ್ಟು ಹೋರಾಟ ಮಾಡಿ Karnataka ದಲ್ಲಿ ರಚನೆ ಮಾಡಿದ್ದಾರೆ. ಸಾವಿರಾರು ಕೋಟಿ ಆಸ್ತಿ ಇರ್ಬೋದು, ಇಲ್ಲ ಅಂತ ಹೇಳಿಲ್ಲ. ಅವ್ರು ಮಣ್ಣು ಬಗದು ಬೆಳ್ಕೊಂಡು ಮಾಡ್ಕೊಂಡಿರ್ಬೋದು. ಬಟ್ ರಾಮುಲು ಅವರ ಬಗ್ಗೆ ಒಬ್ಬ ಹಾದಿ ಬೀದಿಯಲ್ಲಿ ಓಡಾಡ್ತಕ್ಕಂಥ ಒಬ್ಬ ನಾಯಕ ಹುಡುಗನನ್ನ, ಬೀದಿಯಲ್ಲಿ ಓಡಾಡ ನಾಯಕ ಹುಡುಗನನ್ನ, ಕೊಲೆಗಡಕನನ್ನ ನಾನು ಕರ್ಕೊಂಡು ಬಂದು ಬೆಳೆಸ್ದೆ ಎನ್ನುವಂಥದ್ದು ಎಷ್ಟು ಸಮಂಜಸ?
ಪ್ರಶ್ನೆ ಏನ್ ಗೊತ್ತಾ? ಪ್ರಶ್ನೆ ಏನ್ ಗೊತ್ತಾ? bjp ಅವರು ಚರ್ಚೆ ಮಾಡ್ಬೇಕಾಯ್ತು ಅದನ್ನ, ನೀವು ಸಮಾಜದವರೆಲ್ಲ ಸೇರಿ ಚರ್ಚೆ ಮಾಡ್ತಾ ಇದ್ರಲ್ಲ ಇದನ್ನ ಅಂತ.
ಇಲ್ಲ, ನಾವೇನಂತ ನಾವೇನಂತಿದೀವಿ ಅಂದ್ರೆ ರಾಮುಲು ಅವರು
ನಾವು ಸಮಾಜದಲ್ಲಿ ನಿಂತ್ಕೊಂಡಿದ್ದೀವಿ.
ಹಾ, ನೀವು JDS ಮುಖಂಡರು.
ನಾವು ನಮ್ಮ ಅಲ್ಲಲ್ಲ, ಹಂಗಲ್ಲ
ಜೆಡಿಎಸ್ ಮುಖಂಡರು ಕೂಡ
ಹೌದು, ಸಮಾಜ ಅಂತ ಬಂದಿಲ್ಲ, ಪಕ್ಷ ಇಲ್ಲ, bjp ಅಂತ ಇಲ್ಲ, ನಾನು ಜೆಡಿಎಸ್ ಅಂತ ಬಂದಿಲ್ಲ, ಸಮಾಜ ರಾಮುಲು ಅಂತ ಬಂದಿಲ್ಲ.
ಹಂಗಲ್ಲ ಹಂಗಲ್ಲ ಹಂಗಲ್ಲ. ಇಲ್ಲಿ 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 ಏನಂತಂದ್ರೆ ನಮ್ಮ ಸಮುದಾಯದ ಪ್ರಶ್ನಾತೀತ ನಾಯಕ ರಾಮುಲು.
ನಾನು bjp ಮತ್ತೆ ಈಗ ದೊಡ್ಡ ಹೇಳಕತ್ತೀನಿ ನಾನು.
ರಾಮುಲು ಅವರು ನಮ್ಮ ಸಮುದಾಯದ ಪ್ರಶ್ನಾತೀತ ನಾಯಕ.
ಪಕ್ಷ ಇಲ್ಲ, bjp ಜೆಡಿಎಸ್ ಮೈತ್ರಿ ಇರ್ಬೋದು, ಬಟ್
ನಮ್ಮ ಸಮುದಾಯದ ರಾಜ್ಯದ ಪ್ರಶ್ನಾತೀತ ನಾಯಕರು ಅಂದ್ರೆ ನಮಗೆ ರಾಮುಲು. ಅವ್ರ ಬಗ್ಗೆ ಜನಾರ್ದನ್ ರೆಡ್ಡಿ ಅವರು ಮಾತನಾಡಿರ್ತಕ್ಕಂಥದ್ದನ್ನ ಖಂಡಿಸಿ ನಾವಿವತ್ತು ನಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಇವತ್ತು ರಾಜ್ಯದಲ್ಲಿ ನಮ್ಮ ನಾಯಕ ಸಮುದಾಯ ಈಗಾಗಲೇ ಸ್ಪಷ್ಟಪಡಿಸಿದ್ದಾರೆ, ಅವರು ಹೇಳಿಕೆಯನ್ನು ವಾಪಸ್ ತಗೋಬೇಕು, ಇಲ್ಲಾಂದ್ರೆ ಮುಂದಿನ ದಿನದಲ್ಲಿ ಅವ್ರ ವಿರುದ್ಧ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನ ಇಡೀ ರಾಜ್ಯಾದ್ಯಂತ ಕೊಡಬೇಕಾಗ್ತದೆ, ನಾವು ಮಾಡಬೇಕಾಗ್ತದೆ ಅನ್ನುವಂಥ ಎಚ್ಚರಿಕೆಯನ್ನ ನಮ್ಮ ನಾಯಕ ಸಮುದಾಯ ಕೊಟ್ಟಿದೆ. ನಾವು ಇಲ್ಲಿ ಪಾರ್ಟಿ ಪಕ್ಷ ಅಂತ ಅಲ್ಲ, ನಮ್ಮ ರಾಮುಲು ಒಬ್ಬ ಆತ ಪ್ರಶ್ನಾತೀತ ನಾಯಕ, ಆತ ಪಾರ್ಟಿ ಯಾವುದಕ್ಕೂ ಸಂಬಂಧ ಇಲ್ಲ, ಅದು ಮಾಸ್ ಲೀಡರ್ ಅವರು.
ಅಂದ್ರೆ
ಅವ್ರಿಗೆ ವೈಯಕ್ತಿಕವಾಗಿ ನಿಂದನೆ ಏನ್ ಮಾಡಿದ್ರಲ್ಲ ಅದು ಸರಿಯಲ್ಲ ಅನ್ನುವಂತ ಎಚ್ಚರಿಕೆಯನ್ನ ಅವರಿಗೆ ಕೊಡ್ತಾ ಇದ್ದೀವಿ.
ಅಲ್ಲಲ್ಲ, ಅಕಸ್ಮಾತ್ ಅವ್ರು ಬೇರೆ ಪಾರ್ಟಿಗೆ ಹೋದ್ರೆ ನೀವು ಇದೇ ಬೆಂಬಲ ಕೊಡ್ತೀರಾ?
ಈಗ ವಿಧಾನಸಭಾ ಈಗ ಎಲ್ಲದಾರ, ಈಗ ಎಲ್ಲದಾರ ಅಲ್ಲಿ ಹೇಳಿದಾರ,
ಅವ್ರವ್ರ ವೈಯಕ್ತಿಕ ಅದು.
ಅಲ್ಲ ಜೋಗಿ ಅವ್ರೆ, ಇಲ್ಲಿ ಕೇಳ್ರಿ.
ಮುಂದೆ ಎಲ್ಲಿರ್ತಾರ.
ಜೋಗಿ ಅವ್ರೆ, ಜೋಗಿ ಅವ್ರ ಒಂದ್ ನಿಮಿಷ. ಈಗ ಜೋಗಿ ಅವ್ರ ಒಂದ್ ನಿಮಿಷ. ಈಗ ಅವರು
ಅವ್ರವ್ರ ವೈಯಕ್ತಿಕ ಕೇಳ್ತಿಲ್ಲ, ನಿಮ್ಮ ವೈಯಕ್ತಿಕ
ಅವ್ರ ಏನಾರು ಮಾಡ್ಕೊಳ್ಳಿ, ಎಲೆಕ್ಷನ್ ಅವರಿಂದ ಏನೋ ಒಂದಲ್ಲ.
ಈಗ ಚಂದ್ರ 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 ಒಂದ್ ನಿಮಿಷ. ಜೋಗಿ ಅವ್ರೆ, ಈಗ ರಾಮುಲು ಅವ್ರ ಅಕಸ್ಮಾತ್ ನೀ ಹೋಗಲ್ಲ ಅನ್ಕೊಳ್ರಿ, ಅಕಸ್ಮಾತ್ ಯಾವುದೇ ಪಾರ್ಟಿಯಿಂದ ಅಲ್ಲಿಗೆ ಹೋದ್ರೆ ನೀವು ಬೆಂಬಲ ಕೊಡ್ತೀರ ಅವ್ರಿಗೆ? ನಿಮ್ಮ ನಿಮ್ಮ ನಾಯಕರ ಇದರಿಂದ ವಾಲ್ಮೀಕಿ ಇದರ ಸಮಾಜದಿಂದ.
ಇಲ್ಲ, ನಾವು ಇಲ್ಲ, ಈಗ ಅವರು
ಆ ಪ್ರಶ್ನೆ ಬರಲ್ಲ ಸರ್,
ಅಲ್ಲಲ್ಲ, ಅಕಸ್ಮಾತ್ ಕಾಂಗ್ರೆಸ್ನಾಗ ಸೇರಿದ್ರಪ್ಪ, ಕೂಡ್ಲಿಗೆಲ್ಲೇ ನಿಂತ್ರಪ್ಪ,
ಅಲ್ಲಲ್ಲ, ಈಗ ಅಲ್ಲ, ನಮ್ಮ ನಾಯಕರು ಇಲ್ಲ, ನಮ್ಮ ನಾಯಕರು ವೆರಿ ಸ್ಪಷ್ಟವಾಗಿ ಹೇಳಿದ್ದಾರೆ, ನನ್ನ ಪಕ್ಷ ನನ್ನ ತಾಯಿ ಇದ್ದಂಗೆ, ನಾನು ಯಾವುದೇ ರೀತಿ ಅಂತ ಪ್ರಸ್ತಾಪ ನನ್ನ ಮುಂದಿಲ್ಲ, ಅಂತ ಯೋಚನೆ ನಾನು ಮಾಡೋದಿಲ್ಲ, ಅಂತ ನಿರ್ಧಾರವನ್ನು ನಾನು ತೆಗೆದುಕೊಳ್ಳೋದಿಲ್ಲ ಅಂತ ನಮ್ಮ ನಾಯಕರು ಸ್ಪಷ್ಟಪಡಿಸಿದಾರೆ.
ಸ್ಪಷ್ಟವಾಗಿ ಹೇಳಿದ್ದಾರೆ
ಸ್ಪಷ್ಟಪಡಿಸಿದಾರೆ, ಅದು correct.
ಅವರ ಅಭಿಪ್ರಾಯಕ್ಕೆ, ಅವರ ತೀರ್ಮಾನಕ್ಕೆ ನಾವು ಕೂಡ ಬದ್ಧರಾಗಿದ್ದೀವಿ
That's okay, that's okay. Actually ಹಂಗೇನಾದ್ರೂ ಆಯ್ತು ಅಂದ್ರೆ ಬೇರೆ ಪಕ್ಷದಿಂದ ಇದ್ರೆ ನಿಮ್ಮ ವಾಲ್ಮೀಕಿ ಸಮಾಜದಿಂದ ಮತ್ತೆ ಇದೇ ಬೆಂಬಲ ಕೊಡ್ತೀರ ಅವ್ರಿಗೆ?
ಸರ್, ಮುಂದಿನ ದಿನಗಳಲ್ಲಿ ಆಲೋಚನೆ ಮಾಡೋಣ ಸರ್.
ಇಲ್ಲ ಇಲ್ಲ, ಈ
ಮುಂದಿನ ಆಚೆ ಮಾಡೋಣ.
ಇಲ್ಲ ಇಲ್ಲ ಸರ್, ಈಗ ಪ್ರಸ್ತುತ ಏನಿದೆ ಸರ್, ಪ್ರಸ್ತುತ
ವಾಲ್ಮೀಕಿ ಸಮಾಜ ಇದೇ ಬೆಂಬಲ ಶ್ರೀರಾಮುಲು ಅವ್ರು ಕೊಡ್ತೀರಾ?
ಸರ್.
ಏನಿದೆ ಅದ್ರ ಬಗ್ಗೆ ಆಲೋಚನೆ ಮಾಡೋಣ, ಮುಂದಿನ ಬಗ್ಗೆ ಬೇಡ
ಈಗ ಅವರ ಅಸ್ತಿತ್ವದ ಪ್ರಶ್ನೆ ಇಡೀ ರಾಜ್ಯದಲ್ಲಿ ಅವರ ಅಸ್ತಿತ್ವದ ಪ್ರಶ್ನೆ ಬಗ್ಗೆ ಜನಾರ್ದನ್ ರೆಡ್ಡಿ ಅವರು ಇನ್ನು ಉಳಿಕೆಂತ ಅವ್ರ ಬೆಂಬಲಿಗರು ಮಾತನಾಡಿದ್ದಾರೆ. ನಾವು ಮುಂದಿನ 2028ರಲ್ಲಿ ಅವ್ರನ್ನ ಮತ್ತೆ ಆಯ್ಕೆ ಮಾಡೋದಕ್ಕೆ ಏನೆಲ್ಲ ಕಸರತ್ತು ಬೇಕು, ಏನೆಲ್ಲ ಇದು ಬೇಕು, ಅದನ್ನೆಲ್ಲವೂ ಕೂಡ ಸಹಕಾರವನ್ನ ಆ ನಾಯಕರಿಗೆ ನಾವು ನಮ್ಮ ನಾಯಕರಿಗೆ ನೀಡ್ತೀವಿ.
ಪಕ್ಷದಿಂದ.
ಪಕ್ಷದಿಂದ ಇರ್ಬೋದು, ಪಕ್ಷೇತರವಾಗಿರ್ಬೋದು, ಪಕ್ಷಾತೀತವಾಗಿರ್ಬೋದು,
ಅಲ್ಲ, ಈಗ ವಾಲ್ಮೀಕಿ ಸಮಾಜದಿಂದ ಕೊಡ್ತಿರೋದು.
ವೈಯಕ್ತಿಕವಾಗಿರ್ಬೋದು.
ಸಮಾಜ ಅಂದ್ರೆ ಕಾಂಗ್ರೆಸ್ನಲ್ಲೂ ವಾಲ್ಮೀಕಿಗಳಿದ್ದಾರೆ,
ಪಕ್ಷಾತೀತವಾಗಿರ್ಬೋದು.
ಹಾ, ಅವ್ರು ಕಾಂಗ್ರೆಸ್ ಅಲ್ಲಿ ಬಂದ್ರು ಕೂಡ ನೀವು ಸಪೋರ್ಟ್ ಕೊಡ್ತೀರಾ ಇಲ್ವಾ?
ಜೆಡಿಎಸ್. ಸಮಾಜ ಅಂತ ನೀವೇ ನಿರ್ಧಾರ ಮಾಡ್ತೀರಿ?
ನಮ್ಮ ನಾಯಕರು
ಅಕಸ್ಮಾತ್ ಬಂದ್ರೆ
ಸಮಾಜ ಅಂತ ನೀವೇ ನಿರ್ಧಾರ ಮಾಡ್ತೀರಿ?
ಏನ್ ತೀರ್ಮಾನ ತಗೊಂತಾರ ಅದೇ ತೀರ್ಮಾನ.
ಪಕ್ಷದಿಂದ ಎಲ್ಲರೂ
ಅಭಿಮಾನ
ವಾಲ್ಮೀಕಿ ಸಮಾಜ ನಾಯಕರು ತೀರ್ಮಾನ ಮಾಡ್ತಾರೆ.
ಅಲ್ಲಲ್ಲ, ಪಕ್ಷ ಅಂದ್ರೆ
ಅಲ್ಲಲ್ಲ,
ಸರ್. ಸರ್ ಕೇಳ್ರಿ ಸರ್, ಆಗ್ಲೇ ನಾವು ಮೊದಲನೇ
ಕಾಂಗ್ರೆಸ್ನಲ್ಲೂ ಇದಾರೆ, ಅವ್ರ ಅಪೋಸಿಟ್ ಇದ್ದಾರೆ.
ನಮ್ಮ ಒಳ್ಳೇದಾಗಪ್ಪ ಕೊಡ್ರೆ ಎಲ್ಲೇ ಅಷ್ಟೇ.
ಸರ್ ಸರ್ ಒಂದ್ ನಿಮಿಷ, ನಾವು ಪತ್ರಿಕಾಗೋಷ್ಠಿ ಆರಂಭದಲ್ಲಿ ಹೇಳಿದ್ವಿ,
ಅಲ್ಲ, ಹೇಳಿದ್ದು ನಿಮ್ ಪಕ್ಷ,
ಎಲ್ಲರಿಗೂ ಮನೆ ಬಂದು ಓಟ್ ಹಾಕಂತ ಕೇಳ್ತಾರ.
ಅವರು ಈ ಸಮಾಜದ
ಕಾಂಗ್ರೆಸ್ ಬರ್ತಾರ, bjp ಬರ್ತಾರ, ಜೆಡಿಎಸ್ ಬರ್ತಾರ.
ನೀವು
ಅನಭಿಷಕ್ತ ದೊರೆ ಅನ್ನೋದು ನಾವು
ಆಶೀರ್ವಾದ
ಪಕ್ಷ ಅಂದ್ರೆ ನೀವೇನ್
ಹೇಳಿದ್ವಿ.
ತಗೊಂಬಂದಿ ಆಯ್ತು ಹೋಗಪ್ಪ, ಒಳ್ಳೇದಾಗ್ಲಿ ಅಂತ
ಹಾಗಾಗಿ ಅವ್ರ
ಪಕ್ಷ?
ಆಶೀರ್ವಾದ ಮಾಡೋದು
ಪರವಾಗಿ
ಈಗ ಸಮಾಜದ ಪರವಾಗಿ ನೀವು ಭರವಸೆ ಕೊಡೋಕೆ ನೀವು ಸಮಾಜ ಅಲ್ಲ.
ಸಮಾಜ ಅಲ್ರಿ. ನಾನೇನ್ ಹೇಳ್ತೀನಿ, ಈಗ ಒಂದು ಪಾರ್ಟಿಯವ್ರು ಬರ್ತಾರೆ, ನಾ ಕನ್ನಡ ಅಭಿಮಾನದಿಂದ ಬರ್ತಾರೆ, ಓಟ್ bjp ಬರ್ತಾರೆ, ಒಂದು ಓಟ್ ಐತೆ ಮತದಾರ ತಕ್ಕ, ಕಾಂಗ್ರೆಸ್ ಬರ್ತಾರೆ, ಜೆಡಿಎಸ್ ಬರ್ತಾರೆ.
ನೀವು ಕನ್ನಡ ಚಂದ್ರಾಗಿ ಹೇಳ್ಬೋದು ಅಷ್ಟೇ, ಸಮಾಜವಾಗಿ ಹೇಳಕ್ಕಾಗಲ್ಲ.
ನೀವೇ ಹೇಳ್ತೀರಿ ಆಶೀರ್ವಾದ ಐತಪ್ಪ, ಆಶೀರ್ವಾದ ಮಾಡುತ್ತ ಆಶೀರ್ವಾದ ಐತೆ ಹೋಗಪ್ಪ ಅಂತೀರಿ.
ಅಲ್ಲ, ನಿಮ್ ಸಮುದಾಯದ ಕಾಂಗ್ರೆಸ್ ಸಮುದಾಯದವರು ಕಾಂಗ್ರೆಸ್ ಅಲ್ಲಿ ಸಮುದಾಯದ ಬೇರೆ.
ನಾವು ಆಶೀರ್ವಾದ ಮಾಡ್ತೀವಿ, ಎಲ್ಲಿ ಮೆಂಬರ್ ಆಶೀರ್ವಾದ ಮಾಡೇ ಮಾಡ್ತೀವಿ. ನಮ್ಮ ಬೆಂಬಲ ಇದ್ದ ಇರ್ತೈತಿ.
ತರಬಾರ್ದು ಇಲ್ಲಿ, ಅಭಿಮಾನ ಅಂತ ಹೇಳಿ.
ಅಭಿಮಾನ ಅಷ್ಟೇ.
ಅಲ್ಲ, ನೀವು ಅಭಿಮಾನಿಗಳಾಗಿ ಹೇಳ್ತಾ ಇದ್ರ, ಸಮಾಜ ಅಂತ ಹೇಳ್ತಾ ಇದ್ರ? ಈಗ ಸಮಾಜದಿಂದ ಹೇಳ್ತಾ ಇದ್ರ, ಅಭಿಮಾನದಿಂದ ಹೇಳ್ತಾ ಇದ್ರ? ಸಮಾಜದಿಂದ ಅಂತ ಹೇಳಿರ್ತಾನೆ, ಮತ್ತೆ ಅದಕ್ಕೆ ಕೇಳೋದು.
ಅವರ ಅಭಿಮಾನಿಗಳು ಕೂಡ ಆಗಿ ಹೇಳ್ತಾ ಇದ್ದೀವಿ, ಸಮಾಜದ ಬಾಂಧವರಾಗಿ ಕೂಡ ನಾವು ಹೇಳ್ತಾ ಇದ್ದೀವಿ.
ಅದಕ್ಕೆ ನಾನು ಹೇಳೋದು, ಈಗ ನೆಕ್ಸ್ಟ್ ಬೇರೆ ಪಾರ್ಟಿಯಲ್ಲಿ ಇದ್ರು ಕೂಡ ಇದೇ ಬಾಂಧವ್ಯ ಇರ್ತದ, ಇದೇ ಅಭಿಮಾನ ಇರ್ತದ ಅಂತ.
100% ಯಾವಾಗಲೂ
ಸರ್, ಅಭಿಮಾನನ ಬೇರೆ, ರಾಜಕಾರಣನ ಬೇರೆ ಸರ್.
ಅಲ್ಲ, ಅದ್
ಆದ್ರೆ ಅಭಿಮಾನ ಯಾವತ್ತೂ ಯಾವುದೇ ಪಾರ್ಟಿ ಕೂಡ ಅಭಿಮಾನ ಕಡಿಮೆ ಆಗಲ್ಲ ಅದು ಪ್ರಶ್ನೆ.
ಅಂದ್ರೆ ನೀವು ಪಕ್ಷದಲ್ಲಿ ನಿಮ್ಗೊಂದು ಹುದ್ದೆ ಕೊಟ್ಟು ನಿಮ್ ಪಕ್ಷದಲ್ಲಿ ಒಂದು ಹುದ್ದೆ ಕೊಟ್ಟರು ಕೂಡ ನೀವು ಹೋಗಿ ರಾಮುಲು ಬೆಂಬಲ ಕೊಡ್ತೀರಾ ನೀವು?
ಅಭಿಮಾನ ಬೇರೆ ರೀ.
ಅಲ್ಲಲ್ಲ, ಈ bjpಯಲ್ಲಿ ನೀವೇನೋ ಒಂದು ಜಿಲ್ಲಾ ಪದಾಧಿಕಾರಿ ಮಾಡ್ತಾರೆ, ನೀವು ಹೋಗಿ ಅವ್ರು ಕಾಂಗ್ರೆಸ್
ಮಾಡಿರ್ತಕ್ಕಂಥ ಕೊಡ್ರೆ ನಮ್ಮ
ಸಾಕು.
ಮಹೇಂದ್ರಣ್ಣವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೇನೆ. ಹಾಗೇನೆ ನಮ್ಮ ಹಿರಿಯರು, ನಮ್ಮ ಸೋದರ ಸಮಾನರಾಗಿರ್ತಕ್ಕಂಥ ಕನ್ನಡ ಚಂದ್ರಣ್ಣವ್ರನ್ನು ಕೂಡ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಹಾಗೆಯೇ ನಮ್ಮ ಸಮುದಾಯದ ಹಿರಿಯರಾಗಿರ್ತಕ್ಕಂಥ ಕೆಚ್ಚಮುಂಡಿ ಹನುಮಂತ ಸರ್ ಅವ್ರನ್ನು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ಹಂಪಪಟ್ಟಣದ ಹಿರಿಯರಾಗಿರ್ತಕ್ಕಂಥ ಬಾಳಪ್ಪಣ್ಣವನ್ನು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹನುಮಂತಣ್ಣವರು, ಉಮೇಶ್ ಅಣ್ಣವರು, ಹಾಗೆಯೇ ನಮ್ಮ ಮರನಹಳ್ಳಿಯಿಂದ ನಮ್ಮ ಗುಂಡ ಕೃಷ್ಣಣ್ಣವರು ಬಂದಿದ್ದಾರೆ, ಅವರಿಗೂ ಕೂಡ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೆಯೇ ನಮ್ಮ ಸಮುದಾಯದಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಯುವಕರಿಗೆ ಮತ್ತು ಎಲ್ಲ ನಮ್ಮ ಹಿರಿಯರಿಗೆ ನಾವು ಸ್ವಾಗತವನ್ನು ಬಯಸ್ತಾ, ಹಾಗೆಯೇ ಈ ಒಂದು ಪತ್ರಿಕಾಗೋಷ್ಠಿಗೆ.